Hi friends, welcome to my channel. Friends, ಇದು ಬಂದು ಟೈಲರಿಂಗ್ ಕ್ಲಾಸ್ ನಲ್ವತ್ತ ಒಂದ್ ಐವ ಸಾರಿ ಐವತ್ತೊಂದನೇ ವಿಡಿಯೋ. ಈ ವಿಡಿಯೋದಲ್ಲಿ ನಾವು ಸೀರೆ ಪೇಟಿಕೋಟ್ನ ಯಾವ ತರ ಕಟಿಂಗ್ ಮಾಡ್ಬೇಕು ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಹಂಗೇನೆ ನಮ್ ಚಾನೆಲ್ ನಲ್ಲಿ ನಾನು ಟೈಲರಿಂಗ್ ಕ್ಲಾಸ್ ನ ಹೇಳ್ಕೊಡ್ತಾ ಇರೋದು. ಅದ್ರದ್ದು ಇವತ್ತು ಐವತ್ತೊಂದನೇ ವಿಡಿಯೋ. ಆಲ್ರೆಡಿ ಐವತ್ತು ವಿಡಿಯೋದಲ್ಲಿ ನಾನು ಬೇಸಿಕ್ ಟು ಅಡ್ವಾನ್ಸ್ ವರೆಗೂ ಎಲ್ಲ ಹೇಳ್ಕೊ ಹೇಳ್ತಾ ಬಂದಿದ್ದೀನಿ. ಹಂಗೇನೆ ಯಾರಾದ್ರೂ ನೀವು ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ, ಯಾರಾದ್ರೂ ನೀವು ಟೈಲರಿಂಗ್ ಕ್ಲಾಸ್ ನ ಕಲಿಬೇಕನ್ನೋ ಇಂಟ್ರೆಸ್ಟ್ ಇರೋರಾಗಿದ್ರೆ ದಯವಿಟ್ಟು ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಯಾಕಂದ್ರೆ ನೀವು ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾನು ಹಾಕುವಂತ ಎಲ್ಲಾ ವಿಡಿಯೋ ನೋಟಿಫಿಕೇಶನ್ ನಿಮ್ ಫೋನಿಗೆ ಬರುತ್ತೆ. ನೀವು ಅವಾಗ ಅವತ್ತಿನ ವಿಡಿಯೋ ಅವತ್ತೇ ನೋಡ್ಕೊಂಡು ಆ ನೀವು ಡೈಲಿ ಡೈಲಿ ಪ್ರಾಕ್ಟೀಸ್ ಮಾಡ್ತಾ ನೀವು ಮನೆಯಲ್ಲೇ ಇದ್ಕೊಂಡು ಯಾವುದೇ ರೀತಿ ಟೈಲರಿಂಗ್ ಕ್ಲಾಸಿಗೆ ಹೋಗ್ದೇನೆ ಮನೇಲೇ ಇದ್ಕೊಂಡು ಟೈಲರಿಂಗ್ ಕ್ಲಾಸ್ ನ ಕಲಿಬಹುದು. ಅಷ್ಟೇ ನಿಧಾನವಾಗಿ ಅಷ್ಟೇ ನೀಟಾಗಿ ಎಲ್ಲಾನು ಪ್ರತಿಯೊಂದು ಪಾಯಿಂಟ್ ನಾನು ಹೇಳ್ತಾ ಹೋಗ್ತೀನಿ. ಜಸ್ಟ್ ನೀವು ಮಾಡ್ಬೇಕಾಗಿರೋ ಕೆಲಸ ಏನಂದ್ರೆ ಸ್ವಲ್ಪ ಅಬ್ಸರ್ವ್ ಮಾಡಿ ನೋಡ್ಬೇಕು, ಅರ್ಥ ಮಾಡ್ಕೋಬೇಕು, ಮತ್ತೆ ಅದನ್ನ ಕಟಿಂಗ್ ಮಾಡಿ ಪ್ರಾಕ್ಟೀಸ್ ಮಾಡ್ಕೋಬೇಕು. ಇಷ್ಟ ಮಾಡಿದ್ರೆ ಸಾಕು, ನೀವು ಕಲಿತೀರಿ. ಹ್ಮ್ ಇವತ್ತಿನ ವಿಡಿಯೋ ಬಂದು ಐವತ್ತೊಂದನೇ ವಿಡಿಯೋ. ಇವತ್ತಿನ ವಿಡಿಯೋದಲ್ಲಿ ಪೇಟಿ ಕೊಟ್ಟು, ಸಾರಿ ಪೇಟಿ ಕೊಟ್ಟು ಯಾವ ತರ ಕಟಿಂಗ್, ಲಂಗ ಸಾರಿ ಪೇಟಿ ಕೊಟ್ಟು ಅಂತಂದಾದ್ರೂ ಅನ್ಬೋದು ನೀವು, ಅಥವಾ ಲಂಗ ಅಂತಂದಾದ್ರೂ ಅನ್ಬೋದು. ಅದನ್ನ ನಾವು ಯಾವ ತರ ಕಟಿಂಗ್ ಮಾಡ್ಬೇಕು, ಅದು ಸಿಕ್ಸ್ ಪೀಸಸ್, ಆರ್ ಪೀಸಸ್ ಲಂಗ ಯಾವ ತರ ಕಟಿಂಗ್ ಮಾಡ್ಬೇಕು ಅನ್ನೋದನ್ನ ತೋರಿಸ್ಕೊಡ್ತೀನಿ. ಹ್ಮ್ ಅದಕ್ಕೋಸ್ಕರ ನಾನು ಒಂದ್ ಎರಡ್ ಮೀಟರ್ ಬಟ್ಟೆ ತಗೊಂಡಿದ್ದೀನಿ. ಎರಡ್ ಮೀಟರ್ ಈ ತರ ಕಾಟನ್ ಬಟ್ಟೆ ತಗೊಂಡಿದ್ದೀನಿ. ಇವಾಗ ಈ ಬಟ್ಟಿ ಕಾಟನ್ ಬಟ್ಟೆ ತಗೊಂಡಿದ್ದೀನಿ. ಕಾಟನ್ ಬಟ್ಟೆಯಲ್ಲಿ ಬೇರೆ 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 ಟೈಪ್ ಬರುತ್ತೆ. ಇದರಲ್ಲಿ ಸ್ವಲ್ಪ ದಪ್ಪ ಇರೋದು ಇರುತ್ತೆ ಬಟ್ಟೆ, ಒಂದ್ ಸ್ವಲ್ಪ ತೆಳು ಇರೋದು ಇರುತ್ತೆ, ಒಂದ್ ಸ್ವಲ್ಪ ಕಾಟನ್ ಬಟ್ಟೆಯಲ್ಲೇ ಒಂದ್ ಸ್ವಲ್ಪ ಸಾಫ್ಟ್ ಆಗಿರೋದು ಬರುತ್ತೆ. ಆ ಆ ತರದ್ರಲ್ಲಿ ನಿಮಗೆ ಯಾವ ತರ ಬಟ್ಟೆ ಬೇಕು ನೀವು ಆ ತರ ಬಟ್ಟೆನ ತಗೋಬಹುದು. ನಾನು ಇದು ಒಂದ್ ಎರಡ್ ಮೀಟರ್ ನಷ್ಟು ಬಟ್ಟೆ ತಗೊಂಡಿದ್ದೀನಿ. ಇದು ಏನಾದ್ರೂ ಉದ್ದ ಜಾಸ್ತಿ ಬೇಕು ಅಂದ್ರೆ ನಿಮಗೆ ಒಂದ್ ಎರಡೂವರೆ ಮೀಟರ್ ವರೆಗೂ ನೀವು ತಗೋಬೇಕಾಗುತ್ತೆ. ಬಟ್ ಒಂದು ಮೂವತ್ತ ಎಷ್ಟು ಎಷ್ಟು ಇಂಚ್ ಉದ್ದ ಇದೆ ಫಸ್ಟ್ ನೋಡ್ತೀನಿ. ನಲ್ವತ್ತು ಇಂಚ್ ಉದ್ದ ಇದೆ. ಇವಾಗ ನಿಮಗೆ ನಲ್ವತ್ತು ಇಂಚೆ ಉದ್ದ ಲಂಗಾನೇ ನಲ್ವತ್ತು ಇಂಚ್ ಉದ್ದ ಬೇಕು ಅಂದಾಗ ಪೇಟಿಕೊಟ್ಟು ಅವಾಗ ನೀವು ಒಂದ್ ಎರಡೂವರೆ ಮೀಟರ್ನಷ್ಟು ಬಟ್ಟೆ ತಗೋಬೇಕಾಗತ್ತೆ. ಅಥವಾ ಒಂದ್ ಮೂವತ್ತೈದು, ಮೂವತ್ತಾರು, ಮೂವತ್ನಾಲ್ಕು ಇಂಚ್ ವರೆಗೂ ನಿಮಗೆ ಪೇಟಿಕೋಟ್ ಇದು ಬೇಕು ಅಂದ್ರೆ ಒಂದ್ ಎರಡ್ ಮೀಟರ್ ಬಟ್ಟೆ ಸಾಕಾಗ್ತೈತಿ. ಇಷ್ಟು ಬಟ್ಟೆ ತಗೋಬೇಕು. ಈಗ ಇದರಲ್ಲಿ ನಾನು ಈ ಅಂಚಿ ಸೈಡ್ ಒಂದ್ ಸ್ವಲ್ಪ ಸ್ಟ್ರೇಟ್ ಆಗಿ ಕಟ್ ಮಾಡ್ಕೊಂಡ್ಬಿಡ್ತೀನಿ. ಯಾಕಂದ್ರೆ ಬಟ್ಟೆಯಲ್ಲಿ ಕ್ರಾಸ್ ಕ್ರಾಸ್ ಇರುತ್ತಲ್ಲ, ಕಟಿಂಗ್ ಮಾಡೋ ಟೈಮ್ ನಲ್ಲಿ ಸ್ವಲ್ಪ ಕ್ರಾಸ್ ಆಗಿ ಕಟಿಂಗ್ ಮಾಡ್ತಾರೆ. ಅದನ್ನೊಂದ್ ಸ್ವಲ್ಪ ಈ ತರ ಫಸ್ಟ್ ನೀಟಾಗಿ ಕಟ್ ಮಾಡ್ಕೊಂತೀನಿ. ಕಟ್ ಮಾಡಿ ತೆಗ್ದಾದ್ಮೇಲೆ ಇದನ್ನ ಈ ಕಡೆ, ಇದು ಡಬಲ್ ಫೋಲ್ಡಿಂಗ್ ಐತಿ, ಇದು ಫುಲ್ ಎರಡ್ ಮೀಟರು.
ಈ ತರ ಒಂದ್ ಫೋಲ್ಡ್ ಇದೆ, ಅದು ಈ ತರ ಒಂದ್ ಫೋಲ್ಡ್ ಐತಿ. ಇದ್ರ ಮೇಲೆ ಇದನ್ನ ಈ ತರ ಇನ್ನೊಂದ್ ಫೋಲ್ಡ್ ಮಾಡಿದ್ದೀನಿ. ಫಸ್ಟ್ ಒಂದು ಫೋಲ್ಡ್ ಮಾಡ್ಕೊಂಡು ಅದನ್ನೇ ಈ ತರ ಡಬಲ್ ಫೋಲ್ಡ್ ಈ ತರ ಮಡಚ್ಕೊಂಡಿದ್ದೀನಿ. ಮಡಿಚ್ಕೊಂಡು ಈ ತರ ಹಾಕೊಂಡಿದ್ದೇನೆ. ಫಸ್ಟ್ ಇದು ಸ್ವಲ್ಪ ಲಂಗದ ಪಟ್ಟಿ ಮುದುಡಿ ಮುದುಡಿ ಇತ್ತು, ಮುದುಡ್ಕೊಂಡಿದ್ದೆಲ್ಲ, ಹಂಗಾಗಿ ನಾನು ಅದನ್ನ ಇಸ್ತ್ರಿ ಮಾಡ್ಕೊಂಡಿದ್ದೇನೆ. ಇಸ್ತ್ರಿ ಮಾಡ್ಕೊಂಡು ಇದನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ನಾನು ಮೊದಲು ಲಂಗದ್ದು ಅಳತಿ ತಗೊಂತೀನಿ. ಇದು ಅಳತಿದು ಪೇಟಿಕೋಟು. ಇದಕ್ ಲಂಗನೂ ಅನ್ಬೋದು, ಪೇಟಿಕೋಟು ಅನ್ಬೋದು, ಯಾವ್ದಾದ್ರು ಅನ್ ನಿಮಗೆ ಯಾವ್ದು ಕಂಫರ್ಟಬಲ್ ಇರುತ್ತೆ ನೀವು ಅದನ್ನ ಅನ್ಬೋದು. ಆ, ಇಲ್ಲಿ ಈ ಮೇಲ್ಗಡೆ ಒಂದು ಎರಡು ಇಂಚ್ ಬಟ್ಟೆ ಬಿಟ್ಟಿರ್ತಾರಲ್ಲ, ಮೇಲ್ಗಡೆ ಪಟ್ಟಿ ಹಚ್ಚಿರ್ತಾರಲ್ಲ, ಅದನ್ನ ಬಿಟ್ಟು ಅದ್ರ ಕೆಳಗಡೆಯಿಂದ ಟೋಟಲ್ ಆಗಿ ಇದು ಉದ್ದ ಎಷ್ಟಿದೆ ಲಂಗದ್ದು ಉದ್ದ ನೋಡ್ಕೊಂತೀನಿ. ಇಲ್ಲಿಂದ ಇಲ್ಲಿವರೆಗೂ ಉದ್ದ ಇದು ಒಂದ್ ಮೂವತ್ತ ಒಂದ್ ಇಂಚ್ ಬರ್ತಾ ಇದೆ. ಮೂವತ್ತೊಂದ್ ಇಂಚಿಗೆ ನಾನು ಇದ್ರಲ್ಲಿ ಬಂದು ಈ ಲಂಗ ಮೂವತ್ತೊಂದು ಇಂಚ್ ಇದೆ ಅಲ್ಲ, ಒಂದ್ ಸ್ವಲ್ಪ ಕಡಿಮೆ ಇದೆ, ಉದ್ದ ಕಡಿಮೆ ಇದೆ. ಅದಕ್ಕೋಸ್ಕರ ನಾನು ಏನ್ ಮಾಡ್ತಿದ್ದೀನಿ, ಅದಕ್ಕೆ ಇನ್ನೊಂದ್ ಎರಡು ಇಂಚ್ ಎಕ್ಸ್ಟ್ರಾ ಸೇರಿಸ್ತಿದ್ದೀನಿ. ಈ ಕಡೆ ಮೇಲ್ಗಡೆಯಿಂದ ಈ ಕಡೆ ಈ ತರ ಡಬಲ್ ಫೋಲ್ಡ್ ಮಾಡ್ಕೊಂಡಿದ್ದೀನಲ್ಲ, ಇಲ್ಲಿಂದ ಟೋಟಲ್ ಆಗಿ ಅದರಲ್ಲಿ ಮೂವತ್ತೊಂದು ಇಂಚ್ ಬರ್ತಾ ಇದೆ. ಬಟ್ ನನಗೆ ಇಲ್ಲಿ ಲಂಗ ಬೇಕಾಗಿರೋದು ಇವಾಗ ಉದ್ದ ಬೇಕಾಗಿರೋದು ಒಂದು ಮೂವತ್ತ್ ಮೂರು ಇಂಚು. ಮೂವತ್ತ್ ಮೂರು ಇಂಚಿಗೆ ಈ ತರ ಫಸ್ಟ್ ಒಂದು ಮಾರ್ಕ್ ಮಾಡ್ಕೊಂತೀನಿ. ಈ ಕಡೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಈ ಕಡೆ ಮಾರ್ಕ್ ಮಾಡ್ಕೊಂಡು ಇದಕ್ಕೆ ಸ್ಟ್ರೇಟ್ ಆಗಿ ಒಂದು ಲೈನ್ ಹಾಕೊಂತೀನಿ. ಈ ತರ ಸ್ಟ್ರೇಟ್ ಆಗಿ ಒಂದು ಲೈನ್ ಹಾಕೊಂತೀನಿ. ಹ್ಮ್ ಇಲ್ಲಿಂದ ಇವಾಗ ಟೋಟಲ್ ಆಗಿ ನಾವು ಲಂಗಾದ ಉದ್ದ ಎಷ್ಟು ಬಂದಿತ್ತು ಅದಕ್ಕೆ ಮಾರ್ಕ್ ಮಾಡ್ಕೊಂಡಿದೀವಲ್ಲ, ಇಲ್ಲಿಂದ ಕೆಳಗಡೆ ಒಂದ್ ಇಂಚಿಗೆ ಎಕ್ಸ್ಟ್ರಾ ಮಾರ್ಕ್ ಮಾಡ್ಕೊಂತೀನಿ. ಯಾಕಂದ್ರೆ ಆ, ಇದು ಕರೆಕ್ಟ್ ಆಗಿ ಉದ್ದ ಬಂತು. ಇದು ಒಂದ್ ಇಂಚ್ ಬಂದು ಮಡಿಚಿ ಹೊಲಿಬೇಕಲ್ವಾ, ಅದಕ್ಕೋಸ್ಕರ ಬೇಕಾಗ್ತೈತಿ. ಮಡಿಚಿ ಹೊಲಿಲಿಕ್ಕಾದ್ರೂ ಬೇಕಾಗ್ತೈತಿ, ಅಥವಾ ಇಲ್ಲಾಂದ್ರೆ ಕೆಳಗಡೆ ಫ್ರಿಲ್ಸ್ ಆ ತರ ಏನಾದ್ರೂ ಮಾಡ್ತೀರಿ ಅಂದ್ರೆ ಅದು ಕೂಡ ಬೇಕಾಗ್ತೈತಿ. ಇದ್ರಲ್ಲಿ ನಾ ಮಡಿಚಿನ ಕೂಡ ಹೊಲಿಬೋದು, ಅಥವಾ ನೀವು ಕೆಳಗಡೆ ಚಿಕ್ಕ ಚಿಕ್ಕ ಫ್ರಿಲ್ಸ್ ಬರ್ತೈತಲ್ಲ ಅದನ್ನು ಕೂಡ ಮಾಡ್ಬೋದು. ನಾನು ಇದ್ರಲ್ಲಿ ಮಡಿಚಿ ಹೊಲಿಲಿಕ್ಕೋಸ್ಕರ ಒಂದ್ ಇಂಚ್ ಎಕ್ಸ್ಟ್ರಾ ಮಾರ್ಕ್ ಮಾಡ್ಕೊಂತ ಇದೀನಿ. ಇಷ್ಟು ಮಾರ್ಕ್ ಮಾಡ್ಕೊಂಡಾದ್ಮೇಲೆ ಇದನ್ನ ಕಟ್ ಮಾಡಿ ತೆಗೆದ್ಬಿಡ್ತೀನಿ. ಕಟ್ ಮಾಡಿ ತೆಗ್ದಾದ್ಮೇಲೆ ಇದ್ರಲ್ಲಿ ಇವಾಗ ಟೋಟಲ್ ಸೊಂಟದ ಸುತ್ತಳತೆ ತಗೊಂತೀನಿ. ಈ ತರ ನೀಟಾಗಿ ಹಾಕೊಂಡು ಲಂಗದ್ದು ಸುತ್ತಳತೆ ತಗೊಂತೀನಿ.
ಇದು ಹದಿನೇಳು ಇಂಚ್ ಬರ್ತಾ ಇದೆ ಟೋಟಲ್ ಸೊಂಟದ ಸುತ್ತಳತಿ. ಒಂದ್ ಸೈಡ್ ಇಂದ ಹದಿನೇಳು ಇಂಚು, ಒಂದ್ ಸೈಡ್ ಇಂದ ಹದಿನೇಳು ಇಂಚ್ ಅಂದ್ರೆ ಪೂರ್ತಿ ಸುತ್ತಳತಿ ಬಂದು ಮೂವತ್ನಾಲ್ಕು ಇಂಚ್ ಆಗುತ್ತೆ. ಮೂವತ್ನಾಲ್ಕು ಇಂಚಿಗೆ ಇನ್ನ ಒಂದ್ ಇಂಚು ಎಕ್ಸ್ಟ್ರಾ ಸೇರಿಸ್ತೇನೆ ನಾನು, ಒಂದ್ ಇಂಚು ಅಥವಾ ಎರಡ್ ಇಂಚ್ ಎಕ್ಸ್ಟ್ರಾ ಸೇರಿಸ್ತೇನೆ. ಯಾಕಂದ್ರೆ ಮೂವತ್ನಾಲ್ಕು ಇಂಚ್ನೇ ನಾವು ಕರೆಕ್ಟ್ ಆಗಿ ತಗೊಂಡ್ರೆ ಇಲ್ಲಿ ಒಂದ್ ಸ್ವಲ್ಪ ನಾವು ಈ ಪಟ್ಟಿ ಹಚ್ಚಕ್ಕೋಸ್ಕರ ಒಂದ್ ಸ್ವಲ್ಪ ಇಲ್ಲಿ ಒಳಗಡೆ ಮಡಿಚಿ ಹೊಲ್ಕೊಂತೀವಿ, ಈ ಕಡೆ ಸೈಡು ಈ ಕಡೆ ಸೈಡು. ಅದಕ್ಕೋಸ್ಕರ ಆ ಒಂದ್ ಎರಡ್ ಇಂಚ್ ಎಕ್ಸ್ಟ್ರಾ ತಗೊಂತೀನಿ. ಅಂದ್ರೆ ಟೋಟಲ್ ಆಗಿ ಮೂವತ್ನಾಲ್ಕು ಇಂಚ್ ಇದ್ರೆ ಮೂವತ್ನಾರು ಇಂಚ್ ತಗೊಂತೀನಿ. ಮೂವತ್ತಾರು ಇಂಚ್ನ ಇವಾಗ ನಾವ್ ಇದನ್ನ ಮಾರ್ಕ್ ಮಾಡ್ಕೋಬೇಕಲ್ಲ, ಆರ್ ಪೀಸ್ ಇಂದ ಮಾರ್ಕ್ ಮಾಡ್ಕೋಬೇಕು. ಅದಕ್ಕೋಸ್ಕರ ಇದನ್ನ ಮೂವತ್ನಾಲ್ಕು ಇಂಚ್ ಏನ್ ಬಂದಿತ್ತು ಇದನ್ನ ನಾಲ್ಕ್ ಭಾಗ ಮಾಡ್ಕೊಂತೀನಿ. ನಾಲ್ಕ್ ಭಾಗ ಅಂದ್ರೆ ಒಂದ್ ಸೈಡ್ ಇಂದು ನನಗೆ ಒಂಬತ್ತು ಇಂಚ್ ಬರ್ತಾ ಇದೆ. ಈಗ ಟೋಟಲ್ ಆಗಿ ಸೊಂಟದ ಸುತ್ತಳತಿ ನಾವು ಲಂಗ ತಗೊಂಡಿದ್ವಲ್ಲ ಪೇಟಿಕೋಟು, ಇದ್ರಲ್ಲಿ ಟೋಟಲ್ ಆಗಿ ಈ ಸುತ್ತಳತಿ ತಗೊಂಡಾಗ ನಮಗೆ ಹದಿನೇಳು ಇಂಚ್ ಬಂದಿತ್ತು. ಹದಿನೇಳು ಹದಿನೇಳು ಮೂವತ್ನಾಲ್ಕು ಇಂಚ್ ಆಯ್ತು. ಅದಕ್ಕ ನಾ ಇನ್ನೊಂದ್ ಎರಡು ಇಂಚ್ ಎಕ್ಸ್ಟ್ರಾ ಸೇರಿಸ್ಕೊಂಡಿದ್ದೀನಿ. ಎಕ್ಸ್ಟ್ರಾ ಸೇರಿಸ್ಕೊಂಡು ಟೋಟಲ್ ಆಗಿ ಮೂವತ್ತಾರು ಇಂಚ್ ಬಂತಲ್ಲ, ಮೂವತ್ತಾರು ಇಂಚಿನ ನಾಲ್ಕು ಭಾಗ ಮಾಡಿದೀನಿ. ನಾಲ್ಕು ಭಾಗ ಮಾಡಿದ್ರಲ್ಲಿ ಒಂದು ಭಾಗ ಬಂದು ಒಂಬತ್ತು ಇಂಚ್ ಬಂತು. ಈ ಒಂಬತ್ತು ಇಂಚ್ ಏನ್ ಬಂದಿರುತ್ತಲ್ಲ ಅದರಲ್ಲಿ ಮತ್ತೆ ಎರಡು ಭಾಗ ಮಾಡ್ಬೇಕು. ಒಂಬತ್ತು ಇಂಚಿನಲ್ಲಿ ಎರಡು ಭಾಗ ಮಾಡಿದ್ರೆ ಎಷ್ಟಾಗುತ್ತೆ, ನಾಲ್ಕೂವರೆ ಇಂಚ್ ಬರುತ್ತೆ. ಈ ನಾಲ್ಕೂವರೆ ಇಂಚ್ನ ಇಲ್ಲಿ ಈ ಕೆಳಗಡೆ ಬಂದು ನಾವು ಟೋಟಲ್ ಉದ್ದದ್ದು ಲಂಗದ ಉದ್ದದ್ ಮಾರ್ಕ್ ಮಾಡಿದೀವಿ. ಅದಕ್ಕಿಂತ ಕೆಳಗ ಒಂದ್ ಇಂಚು ನಾನು ಮಡೀಚಿ ಹೊಲಿತಾ ಇದ್ದೇನೆ. ಇದರಲ್ಲಿ ಕೆಳಗಡೆ ಫ್ರಿಲ್ಸ್ ಹೊಲಿತಾ ಹೊಲಿತಾ ಇಲ್ಲ. ಫ್ರಿಲ್ಸ್ ಹೊಲಿಬೇಕಂದ್ರೆ ಒಂದ್ ಅರ್ಧ ಇಂಚ್ ಎಕ್ಸ್ಟ್ರಾ ಎಕ್ಸ್ಟ್ರಾ ಬಿಟ್ಕೊಂಡ್ರೆ ಸಾಕಾಗ್ತೈತಿ. ಹಂಗಾಗಿ ಈಗ ಒಂದ್ ಇಂಚ್ ಎಕ್ಸ್ಟ್ರಾ ಬಿಟ್ಕೊಂಡಿದ್ದೀನಿ. ಇಲ್ಲಿ ಕೆಳಗ ಮೇಲ್ಗಡೆ ಇಲ್ಲಿ ಮೇಲ್ಗಡೆ ಬಂದು ಇವಾಗ ಒಂಬತ್ತು ಇಂಚಿನಲ್ಲಿ ಎರಡು ಭಾಗ ಮಾಡಿದ್ವಲ್ಲ, ನಾಲ್ಕೂವರೆ ಇಂಚ್ ಬಂತಲ್ಲ, ಈ ನಾಲ್ಕೂವರೆ ಇಂಚಿನ ಇಲ್ಲಿ ಮಾರ್ಕ್ ಮಾಡ್ಬೇಕು. ಫಸ್ಟ್ ಇದನ್ನ ನೀಟಾಗಿ ಜೋಡಿಸ್ಕೋಬೇಕು. ಜೋಡಿಸ್ಕೊಂಡು ಇಲ್ಲಿ ನಾಲ್ಕೂವರೆ ಇಂಚಿಗೆ ಇಲ್ಲಿ ಮಾರ್ಕ್ ಮಾಡ್ಕೋಬೇಕು. ಇವಾಗ ನಾಲ್ಕೂವರೆ ಇಂಚಿಗೆ ಕರೆಕ್ಟ್ ಆಗಿ ಮಾರ್ಕ್ ಮಾಡ್ಕೊಂಡ್ರೆ ಈ ಪೀಸ್ ಜೋಡಿಸ್ಬೇಕಲ್ಲ ನಾವು, ಸಿಕ್ಸ್ ಪೀಸಸ್ ಆರ್ ಪೀಸಸ್ ನ ಜೋಡಿಸ್ಬೇಕಲ್ಲ, ಆ ಆರ್ ಪೀಸಸ್ ಜೋಡಿಸ್ಲಿಕ್ಕೆ ಅರ್ಧ ಅರ್ಧ ಇಂಚ್ ಬಟ್ಟೆ ಬಟ್ಟೆ ಅಂಕರ್ ಬೇಕಾಗ್ತೈತಲ್ವಾ, ಅದಕ್ಕೆ ಈ ನಾಲ್ಕೂವರೆ ಇಂಚಿಗೆ ಇನ್ನೂ ಅರ್ಧ ಇಂಚ್ ಎಕ್ಸ್ಟ್ರಾ ಸೇರಿಸಿ ಐದು ಇಂಚಿಗೆ ಮಾರ್ಕ್ ಮಾಡ್ಕೊಂತೀನಿ. ಈ ತರ ಇಲ್ಲಿ ಐದು ಇಂಚಿಗೆ ಮಾರ್ಕ್ ಮಾಡ್ಕೊಂಡೆ. ಅದೇ ತರ ಸೇಮು ಈ ಕಡೆ ಇಲ್ಲಿ ಕೆಳಗಡೆ ಸೈಡು ಈ ಕಡೆ ಸೈಡು ಇಲ್ಲಿ ನಾಲ್ಕೂವರೆ ಇಂಚಿಗೆ ಮಾರ್ಕ್ ಮಾಡ್ಕೊಂತೀನಿ. ನಾಲ್ಕೂವರೆ ಪ್ಲಸ್ ಅರ್ಧ ಇಂಚು ಐದು ಇಂಚು ಮಾರ್ಕ್ ಮಾಡ್ಕೊಂಡು ಇವು ಎರಡಕ್ಕೂ ಈ ತರ ಕ್ರಾಸ್ ಆಗಿ ಲೈನ್ ಹಾಕ್ತೇನೆ.
ತೇಜು, ಈ ತರ ಕ್ರಾಸ್ ಆಗಿ ಲೈನ್ ಹಾಕ್ತೀನಿ. ಇವಾಗ ಮೇಲ್ಗಡೆ ಐದ್ ಇಂಚಿಗೆ ಅದೇ ತರ ಸೇಮು ಮೇಲ್ಗಡೆ ಐದ್ ಇಂಚಿಗೆ ಈ ಕಡೆ ಸೈಡ್ ಐದ್ ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಅದೇ ತರ ಸೇಮು ಈ ಕಡೆ ಇಲ್ಲಿ ಐದ್ ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಮಾರ್ಕ್ ಮಾಡ್ಕೊಂಡು ಇದನ್ನ ಈ ತರ ಕ್ರಾಸ್ ಆಗಿ ಇದನ್ನ ಲೈನ್ ಹಾಕಿದ್ದೀನಿ. ಇವಾಗ ಇದ್ರ ಮಧ್ಯೆ ಇದನ್ನ ಈ ಬಟ್ಟೆ ಏನಿದೆ ಇದನ್ನ ಕಟ್ ಮಾಡ್ಕೊಂತೀನಿ. ಕಟ್ ಮಾಡ್ಕೊಂಡಾದ್ಮೇಲೆ ಇದ್ರಲ್ಲಿ ಎಷ್ಟು ಪೀಸ್ ಇರುತ್ತೆ? ಒಂದು, ಎರಡು, ಮೂರು, ನಾಲ್ಕು ಪೀಸ್ ಇದೆ ಇದು. ಇದ್ರಲ್ಲಿ ಬಂದು ಎರಡ್ ಪೀಸ್, ಇದು ಒಂದ್ ಪೀಸು, ಇದು ಒಂದ್ ಪೀಸ್, ಈ ತರ ಬರುತ್ತಲ್ವಾ. ಇವಾಗ ಈ ನಾಲ್ಕು ಪೀಸ್ ಏನಿದೆ ಸೈಡ್ಗೆ ಓಪನ್ ಇರುತ್ತಲ್ಲ, ಆ ಕಡೆ ಸೈಡ್ ಇಂದ ನಾವು ಕಟ್ ಮಾಡಿದೀವಲ್ಲ, ಹಂಗಾಗಿ ಇದು ಪೀಸ್ ಪೀಸ್ ಆಗಿರುತ್ತೆ. ಇದನ್ನ ನಾವು ಒಂದ್ ಪೀಸ್ ಈ ಕಡೆ ಈ ತರ ಇಟ್ಟು ಇದಕ್ಕೆ ಜಾಯಿಂಟ್ ಮಾಡ್ಕೋಬೇಕು. ಅದೇ ತರ ಸೇಮು ಇನ್ನೊಂದ್ ಪೀಸ್ ಈ ಕಡೆ ಈ ಕಡೆ ಇಟ್ಟು ಇದನ್ನ ಜಾಯಿಂಟ್ ಮಾಡ್ಕೋಬೇಕು. ಜಾಯಿಂಟ್ ಮಾಡ್ಕೊಂಡಾದ್ಮೇಲೆ ಇಲ್ಲಿ ಮೇಲ್ಗಡೆ ಬಟ್ಟೆ ಹಚ್ಬೇಕಲ್ವಾ ನಾವು. ಈ ಬಟ್ಟೆ ಹಚ್ಚಕಂದ್ರೆ ಈ ಪಟ್ಟಿ ಇರುತ್ತಲ್ಲ, ಆ ಇದು ಲಾಡಿ ಪೋಣಿಸ್ಲಿಕ್ಕೋಸ್ಕರ ಈ ಬಟ್ಟೆ ಏನಿರುತ್ತೆ ಇದು ಒಂದ್ ಎರಡ್ ಇಂಚ್ ಅಷ್ಟಿರುತ್ತೆ. ಸೊ ಹಂಗಾಗಿ ಇಷ್ಟೇ ಇರುತ್ತೆ ಇದು. ಸಿಕ್ಸ್ ಪೀಸಸ್ ಲಂಗ ಪೀಸ್ ಕಟ್ ಮಾಡೋದೇನಿರುತ್ತೆ ಇಷ್ಟೇ ಇರುತ್ತೆ. ಇಷ್ಟ ಆದ್ಮೇಲೆ ಮೇಲ್ಗಡೆ ಪಟ್ಟಿ ಹಚ್ಚಕ್ಕೋಸ್ಕರ ಬೇರೆ ಬಟ್ಟೆಯಲ್ಲಿ ನಾವು ಅದನ್ನ ಕಟ್ ಮಾಡ್ಕೋಬೇಕು. ಇದನ್ನ ಮತ್ತೆ ನಾನು ಸ್ಟಿಚಿಂಗ್ ನಲ್ಲಿ ನಾನು ನಿಮಗೆ ತೋರಿಸ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಇದ್ರದ್ದು ಸ್ಟಿಚಿಂಗ್ ನಾನು ನಿಮಗೆ ಅಪ್ಲೋಡ್ ಮಾಡ್ತೀನಿ. ಅವಾಗ ನೀವು ಆ ವಿಡಿಯೋ ಕೂಡ ನೋಡಿದ್ರೆ ಈ ಕಟಿಂಗು ಸ್ಟಿಚಿಂಗ್ ಎರಡು ನಿಮಗೆ ಕಂಪ್ಲೀಟ್ ಆಗಿ ಅರ್ಥ ಆಗುತ್ತೆ. ಈ ಬಟ್ಟೆ ಉಳಿದಿದೆ ಅಲ್ವಾ, ಇವಾಗ ಈ ಬಟ್ಟೆಯಲ್ಲಿ ಟೋಟಲ್ ಸುತ್ತಳತಿ ಎಷ್ಟು ಬಂದಿತ್ತು ನಮ್ದು ನೋಡ್ಕೋಬೇಕು. ನೋಡ್ಕೊಂಡು ಇದನ್ನ ಕಟ್ ಮಾಡ್ಕೋಬೇಕು. ಟೋಟಲ್ ಸುತ್ತಳತಿ ಬಂದು ಒಂದ್ ಸೈಡ್ ಇಂದ ಹದಿನೇಳು ಇಂಚ್ ಬಂದಿತ್ತು. ಇದು ಕರೆಕ್ಟ್ ಆಗಿ ಹದಿನೇಳು ಇಂಚೇ ಇದೆ. ಅಗಲ ಬಂದು ಒಂದು ನಾಲ್ಕು ಐದು ಇಂಚ್ ಬೇಕಾಗ್ತೈತಿ. ಯಾಕಂದ್ರೆ ಮೇಲ್ಗಡೆ ಒಂದ್ ಅರ್ಧ ಇಂಚು, ಕೆಳಗಡೆ ಅರ್ಧ ಇಂಚು, ಈ ತರ ಹಿಂಗ್ ಮಡಿಚಿ ಹೊಲಿ ಹೊಲ್ದಾಗ ನಮಗೆ ಇಲ್ಲಿ ಕರೆಕ್ಟ್ ಆಗಿ ಇಲ್ಲಿ ಹಿಂದ್ಗಡೆ ಎರಡು ಇಂಚು, ಮುಂದ್ಗಡೆ ಎರಡು ಇಂಚು, ನಾಲ್ಕು ಇಂಚು ನಾಲ್ಕು ಇಂಚು ಉಳಿಯುತ್ತೆ. ಈ ತರ ಇದಕ್ಕೆ ಸ್ಟ್ರೇಟ್ ಲೈನ್ ಹಾಕ್ತೀನಿ.
ಲೈನ್ ಹಾಕಿ ಈ ಪಟ್ಟಿನ ಕಟ್ ಮಾಡ್ಕೊಂಡ್ಬಿಡ್ತೇನೆ. ಇನ್ನೊಂದು ಟೈಮ್ ಚೆಕ್ ಮಾಡ್ತೇನೆ ಕರೆಕ್ಟ್ ಇದೆನಾ ಇಲ್ಲ ಅಂತ ಹೇಳಿ. ಇಲ್ಲಿಗೆ ಬರ್ತಾ ಇದೆ ಐದು ಇಂಚು, ಇಲ್ಲಿಗೆ ಬಾಕ್ಸ್ ಮಾಡ್ಕೊಂಡು ಇಷ್ಟಿದು ಮೇಲ್ಗಡೆ ಲಾಡಿ ಪೋಣಿಸ್ಲಿಕ್ಕೋಸ್ಕರ ಪಟ್ಟಿ ಹಚ್ಬೇಕಲ್ಲ, ಆ ಪಟ್ಟಿಗೋಸ್ಕರ ಇದು ಪಟ್ಟಿ. ಇದು ಬಂದು ಸಿಕ್ಸ್ ಪೀಸಸ್ ಲಂಗ ಕಟಿಂಗ್. ಹಿಂದ್ಗಡೆ ಮೂರ್ ಪೀಸ್, ಮುಂದ್ಗಡೆ ಮೂರ್ ಪೀಸ್, ಈ ತರ ಆರ್ ಪೀಸಸ್ ಬರುತ್ತೆ. ಈ ಕಟಿಂಗ್ ನಿಮಗೆ ಅರ್ಥ ಆಗಿದೆ ಅನ್ಕೊಂಡಿದ್ದೀನಿ. ಅರ್ಥ ಆಗಿದ್ರೆ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಂಗೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಮತ್ತೆ ಆದಷ್ಟು ಜನರಿಗೆ ಶೇರ್ ಮಾಡ್ರಿ. ಯಾಕಂದ್ರೆ ಇನ್ನ ಯಾರಾದ್ರೂ ಕಲಿಯೋರಿದ್ರೆ ಅವ್ರಿಗೆ ಕೂಡ ಹೆಲ್ಪ್ ಆಗುತ್ತೆ. ಹಂಗೇನೆ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡ್ರಿ, ಇವತ್ತಿನ ಲಂಗ ಲಂಗ ಕಟಿಂಗ್ ನಿಮ್ಗೆ ಅರ್ಥ ಆಗಿದೇನಾ ಇಲ್ಲ ಅಂತ ಹೇಳಿ. ಇದ್ರಲ್ಲಿ ಯಾವ ಪಾಯಿಂಟ್ ಅರ್ಥ ಆಗಿಲ್ಲ ಅನ್ನೋದನ್ನ ನನಗೆ ತಿಳಿಸ್ರಿ. ನಾನು ಅದನ್ನ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ಅದನ್ನ ತಿಳಿಸಿ ಹೇಳಲಿಕ್ಕೆ ನಿಮಗೆ ಟ್ರೈ ಮಾಡ್ತೀನಿ. ಮತ್ತೆ ಮೀಟ್ ಆಗೋನು ಮತ್ತೆ ಈ ಲಂಗದ್ದು ಸ್ಟಿಚಿಂಗ್ ವಿಡಿಯೋದಲ್ಲಿ ಮತ್ತೆ ಮೀಟ್ ಆಗೋಣ.